Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹನುಮ ಜಯಂತಿಯ ಒಂದು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಬಾರಿ ಬಂದಿರುವಂಥ ಹನುಮ ಜಯಂತಿ ತುಂಬಾನೇ ಶುಭ ಫಲಗಳಿಂದ ಕೂಡಿದ್ದು ವಿಶೇಷವಾದ ಯೋಗದೊಂದಿಗೆ ಬಂದಿದೆ. ಹಾಗಾಗಿ ಅದರ ಜೊತೆಯಲ್ಲಿ ಮಂಗಳವಾರವೇ ನಮಗೆ ಹುಣ್ಣಿಮೆನೂ ಸಹ ಬಂದಿರೋದ್ರಿಂದ, ಆಂಜನೇಯ ಸ್ವಾಮಿ ವಾರವೂ ಕೂಡ ಮಂಗಳವಾರ ಆಗಿರೋದ್ರಿಂದ ತುಂಬ ವಿಶೇಷವಾದದ್ದು. ಬನ್ನಿ, ಅದ್ರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣಂತೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ನಾವು ಹನುಮ ಜಯಂತಿಯನ್ನು ಪ್ರತಿ ವರ್ಷವೂ ಕೂಡ ಅಷ್ಟೇ ಚೈತ್ರ ಮಾಸದ ಹುಣ್ಣಿಮೆ ಎಂದೇ ನಾವು ಆಚರಣೆ ಮಾಡ್ತೇವೆ. ಆಂಜನೇಯ ಸ್ವಾಮಿ ಮಂಗಳವಾರವೇ ಜನಿಸಿರೋದ್ರಿಂದ ಆ ಕಾರಣಕ್ಕಾಗಿ ನಾವು ಪ್ರತಿ ವಾರವೂ ಕೂಡ, ಅಂದ್ರೆ ಪ್ರತಿ ಮಂಗಳವಾರ ಆಗಿರ್ಬೋದು, ಹಾಗೆಯೇ ಈ ಬಾರಿ ಬಂದಿರುವಂಥ ವಿಶೇಷ ಒಂದು ಚೈತ್ರ ಹುಣ್ಣಿಮೆಯಲ್ಲಿ ಬಂದಿರುವಂಥ ಹನುಮ ಜಯಂತಿ ಆಗಿರ್ಬೋದು, ನಾವು ಮಂಗಳವಾರನೇ ಆಚರಣೆ ಮಾಡ್ತೇವೆ. ಆಂಜನೇಯ ಸ್ವಾಮಿಯು ಅಲೌಕಿಕ ಮತ್ತು ದೈವಿಕ ಶಕ್ತಿಗಳನ್ನು ಹೊಂದಿದ್ದಾರೆ. ಅಂದರೆ ಅವರು ಶಕ್ತಿ, ಬುದ್ಧಿವಂತಿಕೆ, ಜ್ಞಾನ ಪ್ರತಿಯೊಂದನ್ನು ಕೂಡ ನೀಡುವಂಥವನಾಗಿರ್ತಾರೆ. ಸೊ ಹಾಗಾಗಿ ನಾವು ನಮ್ಮ ಎಲ್ಲ ಒಂದು ಕಷ್ಟಗಳನ್ನು ಕೇಳಿಕೊಂಡು ನಮ್ಮ ಒಂದು ಸಮಸ್ಯೆಗಳು ಏನೇ ಇರ್ಬೋದು, ತುಂಬ ಜನ ಜಾಬ್ ಸರ್ಚ್ ಮಾಡ್ತಾ ಇರ್ತೀರಿ, ಅದ್ರ ಜೊತೆಲಿ ಮಕ್ಕಳ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಅವ್ರಿಗೇನೋ ಒಂದು ಒಳ್ಳೆ ಸೀಟ್ ಸಿಗುವಂಥದ್ದಾಗಿರ್ಬೋದು, ಮಕ್ಕಳ ಒಂದು ಮದುವೆ ಬ ವಿಳಂಬ ಆಗ್ತಾ ಇರ್ಬೋದು, ನಿಮ್ಮ ಒಂದು ಏನೇ ಕೋರಿಕೆ ಇದ್ರೂ ಕೂಡ ಆಂಜನೇಯ ಸ್ವಾಮಿಯನ್ನು ನೀವು ಪ್ರತಿ ಮಂಗಳವಾರ ಅದ್ರ ಜೊತೆಯಲ್ಲಿ ಈ ಬಾರಿ ಬಂದಿರುವಂಥ ಹುಣ್ಣಿಮೆಯಲ್ಲಿ ಬಂದಿರುವಂಥ ಹನುಮ ಜಯಂತಿಯನ್ನು ಆಚರಣೆ ಮಾಡೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ನೋಡಿ, ಬೆಳಗಿನ ಒಂದು ಶುಭ ಮುಹೂರ್ತ ಅಂತ ಅಂದ್ರೆ ಬ್ರಾಹ್ಮಿ ಮುಹೂರ್ತ, ಅದು ತುಂಬಾನೇ ವಿಶೇಷವಾದದ್ದು. ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ಐದು ಗಂಟೆ ನಾಲ್ಕು ನಿಮಿಷದವರೆಗೂ ಇರ್ತದೆ. ಅದು ತುಂಬಾ ಶುಭ ಮುಹೂರ್ತವಾದದ್ದು. ನೀವು ಇನ್ನೊಂದು ವಿಷಯವನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಏನಪ್ಪಾ ಅಂತ ಅಂದ್ರೆ, ಆಂಜನೇಯ ಸ್ವಾಮಿ ಚೈತ್ರ ಮಾಸದ ಹುಣ್ಣಿಮೆ ಎಂದು ಚಿತ್ರ ನಕ್ಷತ್ರ ಮತ್ತು ಮೇಷರಾಶಿಯ ಒಂದು ಸಂಯೋಜನೆಯಲ್ಲಿ ಜನಿಸಿದರು ಅಂತಲೂ ಕೂಡ ಹೇಳಲಾಗಿದೆ. ಹಾಗಾಗಿ ಈ ಬಾರಿ ಬಂದಿರುವಂತಹ ಚಿತ್ರ ನಕ್ಷತ್ರ ಯಾವಾಗ ಪ್ರಾರಂಭವಾಗಿದೆ ಅಂತಂದ್ರೆ ಸೋಮವಾರ ರಾತ್ರಿವೇ ಪ್ರಾರಂಭವಾಗಿರುತ್ತದೆ. ಎಂಟು ಗಂಟೆಗೆ ಪ್ರಾರಂಭವಾಗಿ ಇಪ್ಪತ್ತ ಮೂರನೇ ತಾರೀಕು ಮಂಗಳವಾರ ರಾತ್ರಿ ಹತ್ತು ಗಂಟೆ ಮೂವತ್ತ ಎರಡು ನಿಮಿಷದವರೆಗೂ ಇರ್ತದೆ. ಹಾಗಾಗಿ ನಾವು ಚಿತ್ರ ನಕ್ಷತ್ರದಲ್ಲೇ ಪೂಜೆ ಮಾಡುವುದು ವಿಶೇಷವಾದದ್ದು. ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಚಿತ್ರ ನಕ್ಷತ್ರದ ಅಧಿಪತಿ ಮಂಗಳವಾಗಿದ್ದು, ಒಂದು ಆಂಜನೇಯ ಸ್ವಾಮಿಗೆ ಪ್ರಿಯವಾದ ದಿನವೂ ಕೂಡ ಮಂಗಳವಾರವೇ ಆಗಿದ್ದು, ಅದೇ ಸಮಯದಲ್ಲಿ ನಮಗೆ ವಜ್ರಯೋಗವು ಕೂಡ ಪ್ರಾರಂಭವಾಗಿದೆ. ಎಷ್ಟು ವಿಶೇಷ ನೋಡಿ, ಎಷ್ಟೊಂದು ವಿಶೇಷಗಳು ಬಂದಿವೆ ಅಂತೇಳಿ. ವಜ್ರಯೋಗವು ಏನಪ್ಪಾ ಅಂದ್ರೆ ಧೈರ್ಯ, ಶಕ್ತಿ ಮತ್ತು ಶೌರ್ಯದ ಸಂಕೇತವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ, ಇಂಥ ಸ್ಥಿತಿಯಲ್ಲಿ ನಾವು ಮಂಗಳವಾರದಂದು ಚಿತ್ರ ನಕ್ಷತ್ರದಲ್ಲಿ ಅಂದ್ರೆ ಮತ್ತು ಒಂದು ವಜ್ರಯೋಗ ಸಮಯದಲ್ಲಿ ನಾವು ಆಂಜನೇಯ ಸ್ವಾಮಿಯ ಒಂದು ಜಯಂತಿಯನ್ನು ಆಚರಣೆ ಮಾಡುವುದು ತುಂಬಾ ಅಂದ್ರೆ ತುಂಬಾನೇ ಶುಭಯೋಗ ಸಿಗುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಒಂದು ಆಚರಣೆಯನ್ನು ಮಾಡೋಣಂತೆ. ನಿಮಗೆ ಗೊತ್ತಿರುವಂತೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಆಂಜನೇಯ ಸ್ವಾಮಿಯು ಮಹಾದೇವನ ಹನ್ನೊಂದನೇ ಅವತಾರ ಅಂತಲೂ ಕೂಡ ಪರಿಗಣಿಸಲಾಗಿದೆ. ಹಾಗಾಗಿ ನಾವು ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡ್ಬೇಕಂದ್ರೆ ಅವತ್ತಿನ ದಿವಸ ಉಪವಾಸ ಇದ್ದು ನಾವು ಆಂಜನೇಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಎಲ್ಲಾ ರೀತಿಯ ಬಿಕ್ಕಟ್ಟುಗಳನ್ನು ಕೂಡ ನಾವು ಎದುರಿಸಬಹುದು.
ಅಂದರೆ ನಿಮಗೆ ಗೊತ್ತಿರುವ ಹಾಗೆ ಯಾರ ಜಾತಕದಲ್ಲಿ ಶನಿ ಒಂದು ಅಶುಭ ಸ್ಥಾನದಲ್ಲಿರ್ತಾನೋ ಅಂತ ಅಂದರೆ ಒಂದು ಸಾಡೆ ಸಾತಿ ಆಗಿರ್ಬೋದು, ಅಷ್ಟಮ ಶನಿ, ಪಂಚಮ ಶನಿ ಆಗಿರ್ಬೋದು, ಈ ಥರ ಏನೇ ಒಂದು ದೋಷಗಳಿದ್ರೂ ಕೂಡ ಶನಿಗ್ರಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನೀವು ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡೋದ್ರಿಂದ ನೀವು ಅದೊಂದು ಪರಿಹಾರವನ್ನು ಮಾಡಿಕೊಂಡು ನೀವು ಜೀವನದಲ್ಲಿ ಐಶ್ವರ್ಯವನ್ನು ತಂದುಕೊಳ್ಳಬಹುದು. ಒಂದು ಶುಭ ಮುಹೂರ್ತ ತಿಳ್ಕೊಂಡ್ರೆ ಅಂದರೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕು ಇಪ್ಪತ್ತರಿಂದ ಐದು ನಾಲ್ಕರವರೆಗೆ ಅದು ವಜ್ರಯುಗ ಇರುವಂಥದ್ದು. ಅದ್ರ ನಂತರದಲ್ಲಿ ಬರುವಂಥದ್ದು ಯೋಗ ಏನಪ್ಪ ಅಂತಂದರೆ ಬೆ ಇನ್ನು ಶುಭ ಮುಹೂರ್ತ ಅಂತಂದರೆ ಬೆಳಿಗ್ಗೆ ಒಂಬತ್ತು ಗಂಟೆ ಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತ ಒಂದು ನಿಮಿಷದವರೆಗೂ ನಮಗೆ ಶುಭ ಯೋಗವಿರುತ್ತದೆ. ಆ ಒಂದು ಸಮಯದಲ್ಲಿ ಕೂಡ ನಾವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನಂತರದಲ್ಲಿ ಬರುವ ಮುಹೂರ್ತ ಅಂದರೆ ಅಭಿಜಿನ್ ಮುಹೂರ್ತ, ಅದು ಹನ್ನೊಂದು ಗಂಟೆ ಐವತ್ತ ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತ ಆರು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ಕೂಡ ನೀವು ಪೂಜೆ ಮಾಡಿಕೊಳ್ಳಬಹುದು. ಮೂರು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೆ ನಿಮಗೆಲ್ಲರಿಗೂ ಸಹ. ಈಗಾಗಲೇ ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಚಿತ್ರ ನಕ್ಷತ್ರದಲ್ಲಿ ಬಂದಿರುವಂಥದ್ದು ನಮಗೆ ರಾತ್ರಿ ಹತ್ತುವರೆ ತನಕ ಇರುತ್ತೆ. ಅಂದರೆ ನೀವು ಅಲ್ಲಿವರೆಗೂ ಕೂಡ ನೀವು ಒಂದು ಮನೇಲಿ ಪೂಜೆ ಮಾಡೋದು ಅಲ್ಲದೇ ನೀವು ದೇವಸ್ಥಾನಕ್ಕೂ ಸಹ ಹೋಗಿ ನೀವು ಒಂದು ವಿಶೇಷವಾಗಿ ಒಂದು ಪೂಜೆ ಮಾಡಿಸುವಂಥದ್ದು, ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಒಂದು ಬೆಣ್ಣೆ ಅಲಂಕಾರ ಮಾಡಿಸೋದಾಗಿರ್ಬೋದು, ವಿಳೆದೆಲೆ ಹಾರ ಹಾಕ್ಸುವಂಥದ್ದು, ತುಳಸಿ ಮಾಲೆ ತೆಗೆದುಕೊಂಡು ಹೋಗಿ ಕೊಡುವಂಥದ್ದು, ಉದ್ದಿನೊಡೆ ಹಾರ ತೆಗೆದುಕೊಂಡು ಹೋಗಿ ಕೊಡುವಂಥದ್ದು, ವಿಳೆದೆಲೆ ಹಾರ ಮಾಡಿಸುವಂಥದ್ದು, ಹೀಗೆ ನಿಮಗೆ ಏನೆಲ್ಲ ನಿಮಗೆ ಕೋರಿಕೆ ಇರುತ್ತೋ ಅವೆಲ್ಲವನ್ನೂ ಕೂಡ ನೀವು ಅವತ್ತಿನ ದಿವಸ ಆಂಜನೇಯ ಸ್ವಾಮಿಗೆ ನೀವು ವಿಶೇಷವಾಗಿ ಅಲಂಕಾರವನ್ನು ಮಾಡಿಸಿ ನಿಮ್ಮ ಹೆಸರಿನಲ್ಲಿ ಒಂದು ಪೂಜೆ ಮಾಡಿಸಿಕೊಳ್ಳುವುದರಿಂದ ನಿಮ್ಮ ಒಂದು ಕಷ್ಟಗಳನ್ನು ಕೂಡ ನೀವು ಪರಿಹಾರ ಮಾಡಿಕೊಳ್ಳಬಹುದು. ಚೈತ್ರ ಹುಣ್ಣಿಮೆ ಕೂಡ ಆಗಿರೋದ್ರಿಂದ ತುಂಬ ಜನ ಅವತ್ತಿನ ದಿವಸ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಸಹ ಮಾಡ್ತಾ ಇರ್ತೀರಿ. ಅದು ಕೂಡ ವಿಶೇಷವಾದದ್ದು. ನೀವು ಇದೇ ಒಂದು ನಾನು ಏನು ಒಂದು ಶುಭ ಸಮುಹೂರ್ತ ಒಂದು ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೋ ಅದೇ ಒಂದು ಶುಭ ಮುಹೂರ್ತಗಳಲ್ಲಿ ಕೂಡ ನೀವು ಒಂದು ವಿಶೇಷವಾಗಿ ಚೈತ್ರ ಹುಣ್ಣಿಮೆ ಪೂಜೆ ವಿಧಾನ ಆಗಿರ್ಬೋದು, ಅಥವಾ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಕೊಳ್ಳೋದಾಗಿರ್ಬೋದು, ಆಂಜನೇಯ ಸ್ವಾಮಿ ಪೂಜೆ ಮಾಡೋದಾಗಿರ್ಬೋದು, ಎಲ್ಲವನ್ನು ಕೂಡ ನೀವು ಮಾಡಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟವಾಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ದಯವಿಟ್ಟು ನಿಮ್ಮ ಒಂದು ಅನಿಸಿಕೆ ಹೇಗಿತ್ತು ಅಂತೇಳಿ ನನಗೊಂದು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.